ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ಸಂಜೆ ಆರು ಗಂಟೆಗೆ ರಾಜಾಜಿನಗರ ರಾಮ ಮಂದಿರದಲ್ಲಿ ನಾವು ಕಟಿಬದ್ಧರಾಗ್ತಾ ಇದ್ದೇವೆ. ಸೇವಾ ಸಂಕಲ್ಪ ಕಾರ್ಯಕ್ರಮಕ್ಕೆ ನಾವೊಂದು ಒಂದು ಸಾವಿರ ಜನ ಯುವಕರು ಪಂಜಿನ ಮೆರವಣಿಗೆಯಲ್ಲಿ ಪಾಲ್ಗೊಳ್ತೇವೆ. ದುರ್ಗಾದೀಪ ನಮಸ್ಕಾರದಲ್ಲಿ ನಾವು ಪಾಲ್ಗೊಳ್ತೇವೆ. ಸಮಾಜದ ಶ್ರೇಯೋಭಿವೃದ್ಧಿಗೋಸ್ಕರ, ಎಲ್ಲ ಕಂ ಕಂಟಕಗಳ ನಿವಾರಣೆಗೋಸ್ಕರ ನಾವು ಸಂಕಲ್ಪವನ್ನು ತೊಡುವ ಮೂಲಕ, ಕಂಕಣವನ್ನು ಕಟ್ಟಿಕೊಳ್ಳುವ ಮೂಲಕ ಕಟಿಬದ್ಧರಾಗ್ತಾ ಇದ್ದೇವೆ. ಅದು ಹತ್ತೊಂಬತ್ತನೇ ತಾರೀಕಿನ ಕಾರ್ಯಕ್ರಮ. ಮರು ದಿವಸ ಅಂತ ಹೇಳಿದ್ರೆ ಇಪ್ಪತ್ತನೇ ತಾರೀಕು ಶನಿವಾರ ಒಂದು ಮೂರು ಮೂರುವರೆ ಸಾವಿರ ಜನ ಮಾತೆಯರು ಇಲ್ಲಿ ಸೇರ್ತಾ ಇದ್ದಾರೆ. ದುರ್ಗಾದೀಪ ನಮಸ್ಕಾರ ಈ ಸಮಾಜಕ್ಕೆ ಬಂದೆರಗಿರುವಂಥ ಎಲ್ಲ ಒಂದು ಕಂಟಕ ನಿವಾರಣೆಯಾಗಲಿ, ಆ ದೋಷ ದುರಿತಗಳು ನಿವಾರಣೆಯಾಗಲಿ ಎನ್ನುವ ಸಂಕಲ್ಪದ ಜೊತೆಗೆ ಒಂದು ಮೂರುವರೆ ಸಾವಿರ ಜನ ಮಾತೆಯರು ಅವತ್ತಲ್ಲಿ ಸೇರ್ತಾರೆ. ಅದ್ರ ಜೊತೆಗೆ ಸಮಾಜದ ಆಸ್ತಿಕ ಬಂಧುಗಳೆಲ್ಲರೂ ದುರ್ಗಾದೀಪ ನಮಸ್ಕಾರದಲ್ಲಿ ಪಾಲ್ಗೊಳ್ತಾರೆ. ಆ ದಿವಸ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯ ಇರ್ತದೆ. ಅದರ ನಂತರ ನವಶಕ್ತಿ ವೈಭವ ಎನ್ನುವಂಥ ಒಂದು ಕಾಂತಾರದ ನಟಿ ಶ್ವೇತಾ ಅರೆಹೊಳೆಯವರ ತಂಡದಲ್ಲಿ ಒಂದು ದೊಡ್ಡ ಒಂದು ಸಾಂಸ್ಕೃತಿಕ ವೈಭವ ಇದೆ. ಒಟ್ಟಾರೆ ಸಾಂಸ್ಕೃತಿಕ, ಧಾರ್ಮಿಕ, ಸಾಮಾಜಿಕ ಕಾರ್ಯಕ್ರಮ. ಇಪ್ಪತ್ತೊಂದನೇ ತಾರೀಕು ನಮ್ಮ ರಾಜ್ಯದ ಬಹಳ ದೊಡ್ಡ ದೊಡ್ಡ ಹಾಸ್ಪಿಟಲ್ನವರು ಈ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಸ್ಪಾಟ್ನಲ್ಲೇ ನಿಮಗೆ ಬೇರೆ ಬೇರೆ ತಪಾಸಣಾ ಶಿಬಿರಗಳನ್ನು ಇಟ್ಕೊಂಡಿದ್ದಾರೆ. ವಿಶೇಷವಾಗಿ ಅಟಲ್ಜಿ ಜನ್ಮ ಶತಾಬ್ದಿಯ ನೆನಪಿಗೋಸ್ಕರ ನೆತ್ತರ ನೆರವು ಎನ್ನುವಂಥ ಒಂದು ಕಾರ್ಯಕ್ರಮ. ನಮ್ಮ ನಾಡಿನ ಎಲ್ಲ ಯುವಕರು ಆ ದಿವಸ ಇಲ್ಲಿಗೆ ಬರಬೇಕು. ಅಟಲ್ಜಿ ಅವರ ಇಡೀ ಬದುಕನ್ನು ಈ ಬ ಭಾರತದ ಭವಿತವ್ಯಕ್ಕೆ ಧಾರೆ ಎರೆದವರು. ಅವರ ಜನ್ಮ ಶತಾಬ್ದಿಯ ಸಂದರ್ಭದಲ್ಲಿ ನಾವು ರಕ್ತದಾನ ಶಿಬಿರವನ್ನು ಅಭಯ್ ಫೌಂಡೇಶನ್ನ ಮೂಲಕ ಅವರ ಸೇವಾ ಸಂಕಲ್ಪ ಕಾರ್ಯಕ್ರಮದ ಭಾಗವಾಗಿ ಆಯೋಜನೆ ಮಾಡಿಕೊಂಡಿದ್ದೇವೆ. ಉಮೇಶ್ ಶೆಟ್ಟಿ ರಾಜಾಜಿನಗರ ಅವರ ನೇತೃತ್ವದಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದಲೂ ಕೂಡ ಸೇವಾ ಕೈಂಕರ್ಯಗಳು ನಡೀತೇವೆ. ಆದರೆ ಈಗ ಅಭಯ್ ಫೌಂಡೇಶನ್ ಎನ್ನುವ ಒಂದು ಶಕ್ತ ಸಂಘಟನೆಯ ಮೂಲಕ ಒಂದು ಯುವ ಶಕ್ತಿಯಾಗಿ ನಾವು ಅದನ್ನು ಆಯೋಜನೆ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಉಮೇಶ್ ಶೆಟ್ಟಿ ಅವರಿಗೆ ಮಾರ್ಗದರ್ಶಕರಾಗಿ ಈ ಭಾಗದ ಜನಪ್ರಿಯ ಶಾಸಕರಾದಂತಹ ಸುರೇಶ್ ಕುಮಾರ್ ಅವರು, ಮಾಜಿ ಸಚಿವರು ಮತ್ತು ಈ ಭಾಗದ ಈ ಶಾಸಕರು ನಮ್ಮ ಜೊತೆಗಿದ್ದಾರೆ. ನಮ್ಮ ಸಂಸದರಾದಂಥ ಪಿ ಸಿ ಮೋಹನ್ ಸಾಹೇಬರು ನಮ್ಮ ಜೊತೆಗಿದ್ದಾರೆ. ಆ ದಿವಸ ನಿರ್ಮಲಾನಂದ ಸ್ವಾಮೀಜಿ ಅವರು ಬರ್ತಾ ಇದ್ದಾರೆ. ಮತ್ತು ಬಿ ಜೆ ಪಿಯ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ವಿಜೇಂದ್ರ ಯಡಿಯೂರಪ್ಪನವರು, ನಮ್ಮ ಮಾಜಿ ಸಚಿವರು, ಈಗ ಕೇಂದ್ರ ಸಚಿವರು ಆಗಿರುವಂಥ ವಿ ಸೋಮಣ್ಣ ಸಾಹೇಬರು, ಜೊತೆಗೆ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಅಶ್ವಥ್ ನಾರಾಯಣ್ ಸಾಹೇಬರು ಅವರೆಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿ ಬರ್ತಾ ಇದ್ದಾರೆ. ಕರಾವಳಿ ಭಾಗದಿಂದ ಜನಪ್ರಿಯ ಸಂಸದರಾದಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಬರ್ತಾ ಇದ್ದಾರೆ, ಗುರ್ಮೆ ಸುರೇಶ್ ಶೆಟ್ಟಿ ಅವರು ಬರ್ತಾ ಇದ್ದಾರೆ, ಗುರುರಾಜ ಶೆಟ್ಟಿ ಗಂಟಿಹೊಳೆ ಅವರು ಬರ್ತಾ ಇದ್ದಾರೆ, ಕಿರಣ್ ಕುಮಾರ್ ಕೊಡ್ಗಿ ಅವರು ಬರ್ತಾ ಇದ್ದಾರೆ, ಯಶ್ಪಾಲ್ ಸುವರ್ಣ ಅವರು ಬರ್ತಾ ಇದ್ದಾರೆ. ಅಂದರೆ ಒಟ್ಟಾರೆ ರಾಜಕೀಯ ಮತ್ತು ಸಾಮಾಜಿಕ ನಾಯಕರು.
ಹರ ಶಿವಾಲಯ ವರ ಹಿಮಾಲಯ ಝಲಿಸು ಒಡಲಿನ ಜ್ವಾಲೆಯ ಹಿರಿಮೆ ಮಹಿಮೆಯ ಓ.
ನಗಾಧಿಪ ದಹಿಸು ನಾಡಿನ ವೈರಿಯ.